ಬಂಗಾರ ಕೊಡು, ಮಕ್ಕಳು ಕೊಡು, ಅದನ್ನು ಕೊಡು. ಇಲ್ಲ, ಹೌದಿಲ್ಲ? ಕೊಡು. ಹೋಗಿ ದೇವ್ರ ನೀ ಹೆಂಗಿದೆ ಅಂತ ಒಬ್ರನ್ನ ಕೇಳಿದ್ರೆ ನೀವು ಒಬ್ರನ್ನ ಕೇಳಿಲ್ಲ ಯಾಕಪ್ಪ ಯಾಕ?
ದೇವ್ರಿಗೆ
ಹ್ಞೂ, ಹೌದಲ್ಲ? ನೀ ಆರಾಮದಿಯಾ, ಚಂದ ಅದೀಯಾ, ನಿನ್ನ ಮನೆ ಹೆಂಗೈತೆ? ಒಬ್ರ ಇಲ್ಲ. ಬರೇ ಏನ್ ಮಾಡುದು? ಪತ್ತಿ ತೊಳೆದು, ಪತ್ತಿ ನಿಂದ ಅಲ್ಲ, ಕಾಯಿ ತೊಳೆದು ಕಾಯಿ ನಿಂದ ಅಲ್ಲ, ಹೋಗಿ ಹೋಗಿ ತಂದು ಅದು ನಿಂದ. ಯಾರ್ದು ಯಾರ್ದು? ಎಲ್ಲ ಭಗವಂತಂದು. ನೀ ಏನ್ ಕೊಟ್ಟಿ? ಬದ್ನಿಕಾಯಿ ನೀ ಏನ್ ಕೊಟ್ಟಿ? ಏನಿಲ್ಲ. ಅದಕ್ಕ ಒಬ್ಬ ಹೆಣ್ಮಗಳು ಲಗ್ನ ಆಗಿ 10 ವರ್ಷ ಮಕ್ಕಳಾಗಿದ್ದಿಲ್ಲ ಬಟ್ಟಿಗೆ, 10 ವರ್ಷ ಮಕ್ಕಳಾಗಿದ್ದಿಲ್ಲ. ಯೋಚನೆ ಮಾಡಿದ್ರು, ಮಕ್ಕಳು ಕೊಡೋ ದೇವ್ರು ಯಾವ್ದಪ್ಪ? ಯಾವುದು? ಮಕ್ಕಳನ್ನ ದಯಪಾಲಿಸುವಂತ ದೇವ್ರು ಯಾವ್ದು? ಯಾರವ? ಯಾವ್ದು? ಕಡ್ಡಿಗುಡ್ಡ ಹನುಮ. ಮಕ್ಕಳನ್ನು ಕೊಡೋದು ಯಾವುದು? ಹನುಮಂತ ದೇವರು. ಹನುಮಂತನ ಕಾರ್ತಿಕ್ ಮಾಡುದಿಲ್ಲ, ಮಾಡುವೆ. ಹಾ, ಆಕೆಂದು ಎಲ್ಲಾ ದೇವ್ರು ಮುಗಿದು ಹೋದು ಹನುಮಂತನ ಕಡೆ ಹೋಗುದು. ಯಾಕಂದ್ರೆ ಬಹಳ ಎಲ್ಲ ಏನಾರ ಆದ್ರೆ ಹನುಮಂತ ದೇವ್ರಿಗೆ ಹೋಗುದು. ಅಕಸ್ಮಾತ್ ಹಲ್ಲಿ ಬಿದ್ರೆ ಏನು ಎಲ್ಲಿ ಹೋಗ್ತಿರವ? ಹನುಮಂತ ದೇವ್ರಿಗೆ ಹೋಗುದು. ಹಂಗಾರೆ ಎಲ್ಲಾ ದೇವ್ರಿಗಿಂತ ಉತ್ತಮವಾದ ದೇವರಂತ ಹನುಮಂತನ ಕಡೆ ಹೋದ್ಲು. ಹೋಗಿ ಬರ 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 ಬಂದ್ಲಪ್ಪ. ಬಂದು ಹನುಮಂತ ಗಾಬರಿ ಆದವ. ಎಲ್ಲ ಇವ್ರ ಇಂಥ ಭಕ್ತರು ಯಾರು ಇಲ್ಲಪ್ಪ ಅಂತ ಹೇಳಿ ಆಕೆ ಬಂದು ಹನುಮಂತ ಮುಂದೆ ಕುಂತು ಬಿಟ್ಟು. ಹನುಮಂತ ಬಂದವ. ಹಿಂಗೆ ಯಾರು ಕುಂತಿಲ್ಲ ಬಿಡೋ ನೀನು ಅಪ್ಪನ ನಾನು ನೋಡಿದೆ, ಈ ತರ ಕುಂತ ಭಕ್ತರು ಯಾರು ಇಲ್ಲ ಅಂತ ಕುಂತು ಹನುಮಪ್ಪ ಅವ ಪ್ರೇಮ ಅದವ. ಹನುಮಪ್ಪ ಅಂದ ಕೂಡಲೇ ನೋಡ, ನನಗೇನಾದ್ರು ಗಂಡ ಮಗನು ಕೊಟ್ರ ವರ್ಷ ತುಂಬದೊಳಗೆ ಏನ್ ಮಾಡ್ತ 6 ಕಾಲಿನ ಬ್ಯಾಟಿ ಕಡಿತೇನ ಅಂದ. ಅವ ಹನುಮಂತಂದ ಇರುವ 4 ಕಾಲು ಇರ್ತಾವ ಬ್ಯಾಟಿಗೆ, ಯಾವ ಇರ್ತಾವಲ್ಲವ, ಹೌದಿಲ್ಲ? ಈಗ 6 ಕಾಲು ಬ್ಯಾಟಿ ಕಡಿತಾನಂದ್ರೆ ಇದು ಏನೋ ವಿಶೇಷ ಇರ್ಬೇಕಂತೇಳಿ ತಥಾಸ್ತು ಅಂದ್ಬಿಟ್ಟ. ವರ್ಷ ತುಂಬದ ಒಳಗ ಗಂಡ ಮಗನನ್ನ ಪಡೆದಳು. ಯಾವಾಗ ಗಂಡ ಮಗನಾತು ಹನುಮಪ್ಪನ ಬಿಟ್ಟು ದೇವ್ರ ಬಿಟ್ಟು ಎಲ್ಲ ಬಿಟ್ಟ ಬಿಟ್ಟು ನೋಡ್ರಿ. ಇದು ಭಕ್ತಿನ ಇದು? ಆ ಶ್ರದ್ಧಾನಂದ ಅಪ್ಪಗಳು ಬಂದಾಗ ಎಷ್ಟು ಬುತ್ತಿ ಬರುದಿಲ್ಲ ಅಪ್ಪ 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 ಇಷ್ಟಿಷ್ಟು ಬುತ್ತಿ ಬರುದು ಅವಾಗ. ಹೌದಿಲ್ಲ? ಎಷ್ಟು ಮಂದಿ ಕೂಡ್ತಿದ್ರಿ ಈಗ? ಯಾಕೆ 25 ವರ್ಷಗಳ ಪರ್ಯಂತರವಾಗಿ ಸೀಮಿಕೇರಿಯಲ್ಲಿ ಅದ್ಭುತವಾದಂತ ಏನಪ್ಪ ನಾಳೆ ಆನಿ ಮೆರವಣಿಗೆ ಎಷ್ಟು ಜನ ತಾಯಂದ್ರು ಬರ್ತ, ಆ ಕಡೆ ಹೋಗ್ಯಾರು ಬರ್ತಿದ್ರು, ಈ ಕಡೆ ಹೋಗ್ಯಾರು ಬರ್ತಿದ್ರು, ಏನು ತುಂಬಿ ತುಳುಕ್ತಿತ್ತು. ಆ ಭಕ್ತಿ ಸೊರಗಿ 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 ಇಲ್ಲಿ ಬಂದು ಕುಂತೈತ್ ನೋಡಿ. ನಾವ ಒಂದ್ 30 ಜನ ಅದಾವು, ಇನ್ನೊಂದು ನಾವ ಕೇಳಿ ಉದ್ದರೇ ಆತ್ಮನಾತ್ಮಾನಂ ಅಂತೇಳಿ ನಾವ ಉದ್ಧಾರ ಆಗಿ ಹೋದ್ರು. ಅವಾಗ ಮಕ್ಕಳಾಯ್ತು. ಹನುಮಪ್ಪನು ಏನಕ್ಕೆ ಹೋಗಿ ಏನು ಹೇಳಿದ್ನಲ್ಲ, ಅದನ್ನ ಮಾಡ್ತೇನಿ ಇದನ್ನ ಮಾಡ್ತೇನಿ, ನೀಗ ಆರ್ ಕಾಲು ಬ್ಯಾಟಿ ಕಟ್ತೇನೆ ಅಂದು ಆ ಪ್ರಜ್ಞೆ ತಪ್ಪು ಹೋತು. ಅದ ದಾರಿಂದ ಬಾವಿ ಹೋಗ್ತಿದ್ಲು. ಆ ಹೆಣ್ಮಗಳು ಹೋಗ್ಬೇಕಾದ್ರೆ ಹಿಂಗೆ ಸಿರಿ ಮುಚ್ಕೊಂಡು ಹೋಗ್ತಿದ್ಲು. ಹನುಮಪ್ಪಗ ಎಜ್ಜೆಜ್ ಎಜ್ಜೆಜ್ ನೋಡ್ತಿದ್ದವ. ಆಗ ಈಗ ನೋಡ್ತಿದ್ದಿಲ್ಲಪ್ಪ ಹನುಮಂತರು. ಹನುಮಂತ ಎದ್ದೆದ್ದು ಬರೋ ಈಗ ನಾನು ನೋಡ್ತಲ್ಲ, ಯವ್ವ ಹನುಮಪ್ಪಗೆ ನಾನು ಇದನ್ನ ಮಾತು ಕೊಡ್ತೇನೆ, ನನ್ನ ನೋಡ್ತಾನೆ ಯವ್ವ, ಹಾಗ್ಯಾಕಂದ್ರೆ ಹಗಲ ನೀಗ ಹೋಗಕ್ಕೆ. ಹಿಂಗಾಗಿ ಬ್ಯಾಸಿಗೆ ಬಂದು ಏನಾಗ್ತಂದ್ರೆ ಹನುಮಪ್ಪನ ಹರಕೆ ಮುಟ್ಟಿಸ್ಬೇಕು ಇವತ್ತ ಅಂತ ನಿರ್ಧಾರ ಮಾಡ್ಬಿಟ್ಲಾಕಿ. ನಿರ್ಧಾರ ಮಾಡಿ ರೇಷ್ಮೆ ಸೀರೆ ಉಟ್ಕೊಂಡು ಹಂಗ ದನ ದನ ಬಂದು ಹನುಮಪ್ಪ ನೋಡಿ ಕೈಯಾಗ ಏನೂ ಇಲ್ಲ, ಅದನ್ನ ಕೊಡ್ತೇನೆ ಇದನ್ನ ಕೊಡ್ತೇನೆ, ಆರು ಕಾಲು ಬ್ಯಾಟಿ ಕೊಡ್ತೇನೆ ಅಂತ ಏನಿಲ್ಲಪ್ಪ ಅಂತೇಳಿ ಬರಾ ಬರಾ ಬರ್ತಿದ್ಲು. ಹನುಮಪ್ಪ ಕಣ್ಣು ಮುಚ್ಕೊಂಡ್ಬಿಟ್ಟ, ಏನ್ ಮಾಡ್ತಾಳೋ ಗೊತ್ತಿಲ್ಲಪ್ಪ ಅಂತೇಳಿ ಬಂದಾಕಿ ಏನ್ ಮಾಡಿದ್ರು ಅಂದ್ರ ಚರಿಯಾಗಿ ತೆಗೆದು ನೋಡ್ರವ, ಚರಿಯಾಗಿ ಏನದವ ಏನದವ ಹೌದು, ಏನ್ ನೋಡಿದ್ರ ಏನಿಗೆ ಎಷ್ಟದವ? ಆರು ಕಾಲದವ. ನಾ ಎನ್ಸೇನದ, ನೀವ್ ಎನ್ಸಿದಿಲ್ಲವ? ಎಷ್ಟದವ? ಆರು ಕಾಲದವ. ಹನುಮಪ್ಪ ಅಂತಂದ. ಹನುಮಪ್ಪ ಎದ್ದ, ನೋಡ ನಿನಗೆ ಆರು ಕಾಲಿನ ಬ್ಯಾಟಿ ಕಟ್ಟೆ ತಗೋ ಅನ್ನವ್ರು ಏನ್ ಮಾಡಿ ಹಿಂಗ್ ಹೊಡೆದು ಬಿಟ್ರು. ಹನುಮಪ್ಪ ಹಿಂಗಾಗ್ಬಿಟ್ಟ, ಸೊಟ್ಟಾಗಿ ಹೋಯ್ತು ಅವನ್ ಮಕ. ನೋಡಿ ಈಗ ಅದು ಹನುಮಪ್ಪನ ಮಗ ನೆಟ್ಟಗೈತೆ, ನೆಟ್ಟಗೈತೆ, ಇನ್ನು ಹಿಂಗ ಐತಿ ಮಕ, ಇನ್ನು ನೆಟ್ಟಗಾಗಿಲ್ಲ. ಯಾರು ಹೋಗಿ ನಾಳೆಗೆ ನೆಟ್ಟಗ್ ಮಾಡಿದೇವ ಅದನ್ನ.
ಇದು ಭಕ್ತಿ ಏನು? ಅನನ್ಯ ಅನ್ಯ ಭಕ್ತಿ. ಅನ್ಯ ಭಕ್ತಿ ಅನ್ನುವಂತಹದ್ದು ಸಕಾಮ ಭಕ್ತಿ, ನಿಷ್ಕಾಮ ಭಕ್ತಿ. ಅದಲ್ಲ ಅಂದಿದ್ದಾರೆ. ಸಕಾಮ ಬೇಕು ಬೇಕು ಅಂದು ಭಕ್ತಿ ಭಗವಂತ ಕೊಟ್ಟು ಬಿಡ್ತಾನೆ, ನಿನ್ನನ್ನು ನಂಬುವುದಿಲ್ಲ, ಅವನನ್ನು ನೀನು ಮರ್ತು ಬಿಡ್ತಿ. ಅನ್ಯ ಭಕ್ತಿ. ಅನನ್ಯ ಭಕ್ತಿ. ಅನನ್ಯ ಭಕ್ತಿ ಅಂದಿದ್ದಾರೆ. ಅವ ಏನಾಗಿರ್ತಾನೆ ಅನ್ಬೋದಾದ್ರೆ ಜ್ಞಾನಿ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣಿಗಳ ಹೆಚ್ಚಿನಿ ಶ್ರೀಚೈವ ಸುಪಾಕೇಚ ಪಂಡಿತ ಸಮದರ್ಶಿನಃ. ಪಂಡಿತ ಪಂಡ ಪಂಡ ಜ್ಞಾನಿ. ಜ್ಞಾನಿ ಆದಂತವನು ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲವನ್ನು ಎತ್ತ ಎತ್ತ ಮನೋಯಾತಿ ತತ್ತ ತತ್ತ ಬ್ರಹ್ಮ ದರ್ಶನ. ಎಲ್ಲೆಲ್ಲಿ ನೋಡ್ತಾ ಇದ್ದಾನ, ಎಲ್ಲೆಲ್ಲಿ ಕಾಣ್ತಾ ಇದ್ದಾನ, ಏನಪ್ಪ ಅಂದ್ರೆ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಕೇವಲ ಭಕ್ತಿ. ಏನಪ್ಪ ಅಂದ್ರೆ ಭಗವಂತನನ್ನೇ ಕಾಣ್ತಾ ಇದ್ದಾನೆ. ಏಕನಾಥ ಮಹಾರಾಜ ಕೇಳಿ, ಏಕನಾಥ ಮಹಾರಾಜ ಭಾಗವತವನ್ನು ಬರೆಯುವ ಸಂದರ್ಭದಲ್ಲಿ, ಭಾಗವತವನ್ನ ಬರೆಯುವುದರಲ್ಲಿ ತಲ್ಲೀನನಾದಾಗ ಏಕನಾಥ್ ಮಹಾರಾಜ ಸೇವೆಯನ್ನು ಮಾಡ್ತಾ ಇದ್ದ, ಬಟ್ಟೆಯನ್ನು ತೊಳಿತಾ ಇದ್ದ, ಕಸವನ್ನು ಹೊಡಿತಾ ಇದ್ದ. ಯಾವಾಗ ಭಾಗವತವನ್ನ ಬರೀಲಿಕ್ಕೆ ತಲ್ಲೀನನಾದ ಭಗವಂತ ಏನ್ ಮಾಡಿದಪ್ಪ ಅಂದ್ರೆ ಸೇವಕನ ವೇಷವನ್ನು ಧರಿಸಿ ಭಗವಂತನೇ ಕಸ ಹೊಡೆದ, ಭಗವಂತನೇ ಬಟ್ಟಿ ತೊಳೆದ, ಭಗವಂತನೇ ಅಂಗ ಸೇವೆ, ರಾಜನ ಅಂಗ ಸೇವೆಯನ್ನು ಮಾಡಿದ. ಅದಕ್ಕೆ ಹೇಳ್ತಾನೆ, ಏ ಅನನ್ಯ, ನಾನು ಯಾವುದನ್ನು ಭೇದವಿಲ್ಲದೆ ಯಾರು ಪೂಜೆಯನ್ನು ಮಾಡ್ತಾ ಇದ್ದಾರೋ, ಯಾರು ನೋಡ್ತಾ ಇದ್ದಾರೋ ಇವರಿಗೆ ಜ್ಞಾನಿಗಳು ಅಂತ ಇದ್ದಾರೆ. ಈ ಜ್ಞಾನಿಗಳಲ್ಲಿ ಏನಪ್ಪ ಅಂದ್ರೆ ಕೀಳು ಅನೇಕವಾದಂತ ಅನೇಕ ಜಿಗುಪ್ಸೆ ಅನ್ನುವಂಥ ಭಾವ ಅನ್ನುವಂಥದ್ದು ಬರುವುದಿಲ್ಲ. ಅದಕ್ಕೆ ಬುದ್ಧ ಒಂದು ಸಲ ಹೊಂಟಿದ್ದ, ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೊಂಟಿದ್ದ. ದೊಡ್ಡ ಶಾರದು ಒಬ್ಬ ವೇಷಾಸ್ತ್ರೀ ಮೇಲಿಂದ ನೋಡಿದಳು, ಇವನ ಸೌಂದರ್ಯ, ಇವನ ಅದ್ಭುತವಾದಂಥ ಶಕ್ತಿಯನ್ನು ನೋಡಿ ಆ ವೇಷಾಸ್ತ್ರೀ ಹೇಳ್ತಾರೆ, ಆ ಸನ್ಯಾಸಿಯನ್ನ ಕರೆದುಕೊಂಡು ಬಾ ಅಂತ ಹೇಳಿ ದಾಸಿಯನ್ನು ಕಳಿಸ್ತಾನೆ. ದಾಸಿಯನ್ನು ಕಳಿಸಂದ್ರೆ ಸೇವಕಿಯನ್ನು ಕಳಿಸ್ತಾರೆ. ಸೇವಕಿ ಹೋಗಿ ಬುದ್ಧನ ಕಾಲಿಗೆ ಬೀಳ್ತಾರೆ, ನಮ್ಮ ರಾಣಿಯರು ಕರ್ತಾ ಇದ್ದಾರೆ, ನಿಮ್ಮ ಪೂಜೆಯನ್ನು ಮಾಡ್ತಾ ಇದ್ದಾರಂತೆ, ನಿಮಗೆ ಸಾಕಷ್ಟು ಹಣವನ್ನು ಕೊಡ್ತಾ ಇದ್ದಾರಂತೆ, ತಾವು ಬನ್ನಿ ಅಂದಾಗ ಬುದ್ಧ ಅಂತಾನೆ, ನನಗೆ ಬೇಕಾದಾಗ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಹೋಗ್ಬಿಟ್ಟವ. ಆ ವೇಷಾಸ್ತ್ರಿ ಸುಂದರವಾದಂಥ ಹೆಣ್ಮಗಳು ಯೌವನದಲ್ಲಿ ಅನೇಕವಾದಂಥ ಏನಪ್ಪ ಅಂದಿದ್ದಾರೆ, ತನ್ನ ವೃತ್ತಿಯಲ್ಲಿ ಪ್ರವೃತ್ತವಾದಾಗ ಯಾಕೆಂದ್ರೆ ಶರೀರ ಅನ್ನುವಂಥ ರೋಗದ ಆಗರ. ಇಷ್ಟು ಯೌವನ ಬಂದಾಗ, ಸೌಂದರ್ಯ ಬಂದಾಗ ಆಕೆ ದೊಡ್ಡ ರೋಗ ಮಾರೋಗ ಅನ್ನುವಂಥದ್ದು ಪ್ರಾಪ್ತಿ ಆಗ್ಬಿಡ್ತು. ದೊಡ್ಡ ರೋಗ ಪ್ರಾಪ್ತಿಯಾಗಿ ಮೈತುಂಬೆಲ್ಲ ಕೀವ ರಕ್ತ ಹರಿಯುವ ಸಂದರ್ಭದಲ್ಲಿ ಆ ಊರಿನ ಜನ ಏನದು ತೂ ತೂ ಈಕಿನ ಹೊರಗೆ ಹಾಕ್ರಿ ಹೊರಗೆ ಹಾಕ್ರಿ ಅಂತೇಳಿ ಎಲ್ಲಾ ಊರಿನ ಜನ ಕೂಡಿ ಆಕಿಂದ ಏನ್ ಮಾಡಿದ್ರಪ್ಪ ಅಂದ್ರ ಬಡಗಿನ ಚೀಲದ ತಟ್ಟನಾಗ ಹಾಕಿದ್ರು. ಚೀಲದ ತಟ್ಟನಾಗ ಹಾಕಿ ಎಳ್ಕೊಂಡು ಹೋಗಿ ದೊಡ್ಡ ಅರಣ್ಯದಲ್ಲಿ ಬಿಟ್ಟು ಬಂದ್ರು ಈಕಿನ, ಅಲ್ಲೇ ಕೊಳ್ತು ಹೋಗಿ ಅಂತೇಳಿ. ಅದೇ ದಾರಿ ಹಿಡಿದು ಬುದ್ಧ ಹೊಂಟಿದ್ದ. ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೊಂಟಿದಾಗ ಈ ವೇಶ್ಯಾಸ್ತ್ರೀ ಹೆಣ್ಮಗಳು ಯೌವನದಲ್ಲಿ ಅನೇಕವಾದಂಥ ಸೌಂದರ್ಯದಲ್ಲಿ ಹಣದ ದರ್ಪದಲ್ಲಿ ಏನಂತಿದ್ಲಪ್ಪ ಅಂದ್ರೆ ಆ ಭಾವ ಇತ್ತಲ್ಲ, ಈಗ ಬುದ್ಧ ಬುದ್ಧ ಅಂತಿದ್ಲು. ಬುದ್ಧ ಹೋಗಿ ನೋಡಿದ, ಆಕಿ ಮೈ ಎಲ್ಲ ರಕ್ತ ಕೀವದಿಂದ ತುಂಬಿಕೊಂಡಿತ್ತು. ಆಕಿ ನೋಡಿದಳು, ಬುದ್ಧ ಅಂತಾನೆ, ಈಗ ನನಗೆ ನೀನು ಬೇಕಾಗಿದೆ. ಏನಂತಾನ ಬುದ್ಧ? ಈಗ ನೀನು ನನಗೆ ಬೇಕಾಗಿದೆ ಅಂದ್ರೆ ನೀನು ಏನಾಗಿದ್ಯಪ್ಪ ಅಂದಿದ್ದಾರೆ, ನಿನ್ನ ಶರೀರ ಅಪಪವಿತ್ರವಾಗಿರ್ಬಹುದು, ನಿನ್ನ ಮನಸ್ಸು ಅನ್ನುವಂಥದ್ದು ಪಾವನ ಆಗಿದೆ, ಭಗವಂತನೇ ತುಂಬಿಕೊಂಡಾನಂತೇಳಿ ಹಿಂಗ ಮುಟ್ಟಿದ, ಆಕೆ ಶರೀರ ಬಂಗಾರ ವರ್ಣವಾಯಿತು. ಇದೇನು ಸರ್ವಾತ್ಮ ಭಾವ. ಅದಕ್ಕೆ ಹೇಳ್ತಾನೆ, ಜ್ಞಾನಿಯನ್ನು ಮಾತ್ರ ಭಗವಂತ ಏನ್ ಮಾಡ್ತಾರಪ್ಪ ಅಂದಿದ್ದಾರೆ, ಆ ಜ್ಞಾನಿ ಸೇವೆ ಅಂದ್ರೆ ಜ್ಞಾನಿಯೇ ಎಲ್ಲವನ್ನು ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ, ಹೇಮರೆಡ್ಡಿ ಮಲ್ಲಮ್ಮನ್ ನೋಡ್ರಿ, ಸಕ್ಕುಬಾಯಿ ನೋಡ್ರಿ, ಅನೇಕವಾದಂತ ಇವರೆಲ್ಲ ಪರಮಾತ್ಮನ ಸೇವೆಯನ್ನು ಮಾಡಿದ್ರು. ಯಾಕೆ ಮಾಡಿದ್ರು ಅಂದಿದ್ದಾರೆ, ಇವರೆಲ್ಲ ಪರಮಾತ್ಮ ಎಲ್ಲರಲ್ಲಿ ಕೂಡ ಭಗವಂತನ ಕಂಡದ್ರಿಂದ ನಾವೇನು ಅನನ್ಯ ಅನ್ಯ ಚಿಂತೆಯನ್ನು ಮಾಡಿದ್ರೆ ಅನನ್ಯ ಭಕ್ತಿಯುಕ್ತರಾಗಿದ್ದಾರೆ ನಮ್ಮ ಜೀವನ ಕಲ್ಯಾಣ ಆಗ್ತದೆ ಅಂತ ಹೇಳಿ ಎರಡು ಮಾತುಗಳನ್ನ ಗುರುವಿನ ಪಾದದ ಅರ್ಪಣೆಯನ್ನು ಮಾಡ್ತಾರೆ. ಓಂ ತತ್ಸತ್.
ಇಲ್ಲಿ ಉಪದೇಶಕರವಾಗಿ.